ಓಂ ಶಾಂತಿ. ನಮಸ್ಕಾರ ಅಣ್ಣಂದ್ರೆ, ಅಕ್ಕಂದ್ರೆ. ಇವತ್ತು ಇಪ್ಪತ್ತೆಂಟು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು, ಅಂದ್ರೆ ರಿವೈಸ್ ಡೇಟ್ ಹದಿನೆಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತರ ಅವ್ಯಕ್ತ ಮುರಳಿಯ ಆಳವಾದ ಮಂಥನ ಮಾಡೋಣ ಬನ್ನಿ. ಇಂದಿನ ಮುರಳಿಯ ಶೀರ್ಷಿಕೆಯೇ ಅತ್ಯಂತ ಶಕ್ತಿಶಾಲಿಯಾಗಿದೆ. ಕಾರಣವನ್ನು ನಿವಾರಣೆಯಲ್ಲಿ ಪರಿವರ್ತನೆ ಮಾಡಿ ಮಾಸ್ಟರ್ ಮುಕ್ತಿದಾತ ಆಗಿರಿ. ಸರ್ವರಿಗೂ ತಂದೆಯ ಸಂಘದ ರಂಗನ್ನು ಹಚ್ಚಿ ಸಮಾನರನ್ನಾಗಿ ಮಾಡುವ ಹೋಳಿ ಆಚರಿಸಿರಿ. ಬಾಬಾ ಪ್ರಾರಂಭದಲ್ಲೇ ಹೇಳ್ತಾರೆ, ಇಂದು ಸರ್ವ ಖಜಾನೆಗಳ ಮಾಲೀಕ ಬಾಬ್ದಾದಾರವರು ತಮ್ಮ ಎಲ್ಲಾ ಕಡೆಯ ಖಜಾನೆ ಸಂಪನ್ನ ಮಕ್ಕಳನ್ನು ನೋಡುತ್ತಿದ್ದಾರೆ. ಪ್ರತಿಯೊಬ್ಬ ಮಗುವಿನ ಖಜಾನೆಯಲ್ಲಿ ಎಷ್ಟು ಖಜಾನೆ ಜಮಾ ಆಗಿದೆ?
ಓಂ ಶಾಂತಿ. ಹೌದು, ಈ ಶೀರ್ಷಿಕೆ ಇದೆಯಲ್ಲ, ಇದು ಕೇವಲ ಒಂದು ವಾಕ್ಯ ಅಲ್ಲ, ಇದೊಂದು ಸಂಪೂರ್ಣ ಜೀವನ ದೃಷ್ಟಿಕೋನವನ್ನೇ ಬದಲಾಯಿಸುವ ಸೂತ್ರ ಅಂತ ಹೇಳ್ಬೋದು. ಕಾರಣ ಮತ್ತು ನಿವಾರಣೆ, ಈ ಎರಡು ಶಬ್ದಗಳ ನಡುವಿನ ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು, ನಮ್ಮ ಆಧ್ಯಾತ್ಮಿಕ ಪಯಣದ ವೇಗವೇ ಬದಲಾಗತ್ತೆ.
ಹ್ಮ್ ಹೌದು, ಇದನ್ನೇ ಸ್ವಲ್ಪ ಆಳವಾಗಿ ನೋಡೋಣ. ನಾವು ಸಾಮಾನ್ಯವಾಗಿ ನಮ್ಮ ದಿನನಿತ್ಯದ ಜೀವನದಲ್ಲಿ ಕಾರಣಗಳನ್ನು ಕೊಡ್ತಾನೇ ಇರ್ತೀವಿ. ನನ್ಗೆ ಟೈಮ್ ಸಿಗ್ಲಿಲ್ಲ, ಅದಕ್ಕೆ ಯೋಗ ಮಾಡ್ಲಿಲ್ಲ, ಅವರು ಸರಿ ಮಾತಾಡ್ಲಿಲ್ಲ, ಅದಕ್ಕೆ ನನ್ನ ಮೂಡ್ ಆಫ್ ಆಯ್ತು.
ಹೌದು ಹೌದು ಹೌದು, ಸನ್ನಿವೇಶ ಹೀಗಿತ್ತು, ಅದಕ್ಕೆ ಹೀಗೆ ಮಾಡ್ಬೇಕಾಯಿತು.
ಕರೆಕ್ಟ್. ಇದು ತುಂಬಾ ಸಹಜ ಅನ್ಸುತ್ತೆ, ಆದ್ರೆ ಬಾಬಾ ಇದನ್ನ ಒಂದು ಬಂಧನ ಅಂತ ಯಾಕೆ ಕರೀತಾರೆ? ಇದರಲ್ಲಿ ತಪ್ಪೇನಿದೆ?
ಬಹಳ ಒಳ್ಳೆ ಪ್ರಶ್ನೆ. ಇದ್ರಲ್ಲಿರುವ ಸೂಕ್ಷ್ಮ ವಿಷಯ ಏನಂದ್ರೆ ಜವಾಬ್ದಾರಿ.
ಜವಾಬ್ದಾರಿ.
ಹೌದು, ನಾವು ಕಾರಣ ಹೇಳಿದಾಗ ನಮ್ಮ ಸ್ಥಿತಿಯ ಜವಾಬ್ದಾರಿಯನ್ನ ಹೊರಗಿನ ವ್ಯಕ್ತಿ, ವಸ್ತು ಅಥವಾ ಪರಿಸ್ಥಿತಿಯ ಮೇಲೆ ಹಾಕ್ತೀವಿ.
ಅಂದ್ರೆ ನನ್ನ ಖುಷಿ ದುಃಖದ ರಿಮೋಟ್ ಕಂಟ್ರೋಲ್ ನನ್ನ ಕೈಯಲ್ಲಿಲ್ಲ, ಬೇರೆಯವರ ಕೈಯಲ್ಲಿದೆ ಅಂತ ಒಪ್ಕೊಂಡ ಹಾಗೆ.
ನಿಖರವಾಗಿ. ಇದು ನಮ್ಮನ್ನ ಬಲಹೀನರನ್ನಾಗಿ ಮಾಡುತ್ತೆ. ಬಾಬಾ ನಮ್ಮನ್ನ ಸ್ವರಾಜ್ಯ ಅಧಿಕಾರಿಗಳನ್ನಾಗಿ ಮಾಡೋಕೆ ಬಂದಿದ್ದಾರೆ. ನಮ್ಮ ಸ್ಥಿತಿಗೆ ನಾವೇ ಮಾಲೀಕರಾಗಬೇಕು. ಅದಕ್ಕಾಗಿ ಆ ಕಾರಣ ಕೊಡೋ ಅಭ್ಯಾಸವನ್ನ ಬಿಡಿ ಅಂತಾರೆ.
ಓ, ಹಾಗಾದ್ರೆ ಇದು ಒಂದು ರೀತಿಯಲ್ಲಿ ಬಲಿಪಶು ಮನಸ್ಥಿತಿಯಿಂದ, ಅಂದ್ರೆ ವಿಕ್ಟಿಮ್ ಮೈಂಡ್ಸೆಟ್ನಿಂದ ಹೊರಗೆ ಬಂದು ನಮ್ಮ ಜೀವನದ ಚುಕ್ಕಾಣಿ ಹಿಡಿಯೋ ವಿಷಯ.
ಹೌದು,
ಕಾರಣದ ಬದಲು ನಿವಾರಣೆ ಕಡೆಗೆ ಗಮನ ಹರಿಸೋದು ಅಂದ್ರೆ, ಸರಿ, ಪರಿಸ್ಥಿತಿ ಹೀಗಿದೆ, ಇದರ ಪರಿಹಾರ ಏನು, ನಾನೀಗ ಏನ್ ಮಾಡಬಹುದು ಅಂತ ಯೋಚಿಸೋದು. ಇದೇ ಮಾಸ್ಟರ್ ಮುಕ್ತಿದಾತ ಸ್ಥಿತಿಯ ಅಡಿಪಾಯ ಅಲ್ವಾ?
ಖಂಡಿತ. ಮಾಸ್ಟರ್ ಮುಕ್ತಿದಾತ ಅಂದ್ರೆ ಮೊದಲು ಸ್ವಯಂವನ್ನು ಇಂತಹ ಸೂಕ್ಷ್ಮ ಬಂಧನಗಳಿಂದ ಮುಕ್ತ ಮಾಡ್ಕೊಳ್ಳೋದು. ಯಾವಾಗ ನಾವು ಕಾರಣಗಳ ಚಕ್ರವ್ಯೂಹದಿಂದ ಹೊರಗೆ ಬರ್ತೀವೋ ಆಗ ಮಾತ್ರ ಬೇರೆ ಆತ್ಮಗಳಿಗೆ ಅವರ ದುಃಖ, ಅಶಾಂತಿಯಿಂದ ಮುಕ್ತಿ ಪಡೆಯೋ ದಾರಿ ತೋರ್ಸೋಕ್ ಸಾಧ್ಯ.
ನಿಜ. ಜಗತ್ತಿವತ್ತು ಪರಿಹಾರಕ್ಕಾಗಿ ಕಾಯ್ತಾ ಇದೆ, ಕಾರಣಗಳ ಪಟ್ಟಿಗಾಗಿ ಅಲ್ಲ.
ಸರಿಯಾಗಿ ಹೇಳಿದ್ರಿ.
ಅದ್ಭುತ. ಸರಿ, ಇದೇ ದೃಷ್ಟಿಯಲ್ಲಿ ಮುರಳಿಯ ಮುಂದಿನ ಭಾಗಕ್ಕೆ ಹೋಗೋಣ.
ಬಾಬಾ ನಮ್ಮ ಜಮಾದ ಖಾತೆಯನ್ನು ನೋಡ್ತಿದ್ದಾರೆ ಅಂತಾರೆ. ಇದೇನು ನಮ್ಮ ಆಧ್ಯಾತ್ಮಿಕ ಬ್ಯಾಂಕ್ ಅಕೌಂಟಾ?
ಸ್ವಲ್ಪ ನಗ್ತಾ, ಹೌದು, ಹಾಗೆನ್ಬೋದು. ಈ ಸಂಗಮಯುಗ ಅಂದ್ರೇನೆ ನಮ್ಮ ಇಪ್ಪತ್ತೊಂದು ಜನ್ಮಗಳ ಭಾಗ್ಯದ ಖಾತೆಯನ್ನ ತುಂಬಿಸ್ಕೊಳ್ಳೋ ಸಮಯ. ಬಾಬಾ ಜ್ಞಾನ, ಗುಣ, ಶಕ್ತಿಗಳ ಖಜಾನೆಯನ್ನ ಎಲ್ಲ ಮಕ್ಕಳಿಗೂ ಒಂದೇ ರೀತಿ ಕೊಡ್ತಾರೆ.
ಹ್ಮ್ ಆದರೆ ಅದನ್ನ ನಾವು ನಮ್ಮ ಖಾತೆಯಲ್ಲಿ ಎಷ್ಟು ಜಮಾ ಮಾಡ್ಕೊಳ್ತೀವಿ ಅನ್ನೋದು ನಮ್ಮ ಪುರುಷಾರ್ಥದ ಮೇಲೆ ನಿಂತಿದೆ.
ಹೌದು.
ಹಾಗಾದ್ರೆ ಆ ಖಾತೆ ತುಂಬಿದೆ ಅಂತ ನಮ್ಗೆ ಹೇಗ್ ತಿಳಿಯುತ್ತೆ? ಅದರ ಲಕ್ಷಣಗಳೇನು?
ಬಾಬಾ ಸ್ಪಷ್ಟವಾಗಿ ಹೇಳ್ತಾರೆ, ಅದು ನಮ್ಮ ಚಲನೆ ಹಾಗೂ ಚೆಹರೆಯಲ್ಲಿ ಕಾಣಿಸುತ್ತೆ ಅಂತ. ಆತ್ಮವಿಶ್ವಾಸ, ನಿರ್ಭಯತೆ ಮತ್ತು ಒಂದು ಅಲೌಕಿಕ ನಶೆ ಇರುತ್ತೆ.
ಓ, ಸರಿ.
ಯಾವುದೇ ಪರಿಸ್ಥಿತಿ ಬಂದ್ರೂ ಏನಾಗ್ತಿದೆ ಅದು ಒಳ್ಳೇದು, ಮುಂದೆ ಆಗೋದು ಇನ್ನೂ ಒಳ್ಳೇದು ಅನ್ನೋ ನಿಶ್ಚಯದ ನಶೆಯಲ್ಲಿರ್ತಾರೆ. ಚಿಂತೆಯ ಬದಲು ಚಿಂತನೆ ಮಾಡುವ ನಿಶ್ಚಿಂತ ಚಕ್ರವರ್ತಿಯಾಗಿರ್ತಾರೆ.
ಈ ಜಮಾದ ಖಾತೆಯಲ್ಲಿ ಬೇರೆ ಬೇರೆ ಪ್ರಕಾರಗಳಿವೆಯಾ?
ಹೌದು, ಬಾಬಾ ಮುಖ್ಯವಾಗಿ ಮೂರು ಪ್ರಕಾರದ ಖಾತೆಗಳ ಬಗ್ಗೆ ನಮ್ಮ ಗಮನ ಸೆಳೆದಿದ್ದಾರೆ. ಒಂದನೆಯದು ಸ್ವಪುರುಷಾರ್ಥದ ಖಾತೆ. ಇದು ನಮ್ಮ ಸ್ವಂತ ಪ್ರಯತ್ನದಿಂದ, ಶ್ರೀಮತವನ್ನ ಪಾಲಿಸೋದ್ರಿಂದ, ಯೋಗ ಮಾಡೋದ್ರಿಂದ ಜಮಾ ಆಗೋದು.
ಅಂದ್ರೆ ನಮ್ಮ ಪರ್ಸನಲ್ ಎಫರ್ಟ್.
ಹೌದು. ಎರಡನೆಯದು ಆಶೀರ್ವಾದಗಳ ಖಾತೆ. ಇದು ಬಹಳ ವಿಶೇಷ. ನಾವು ನಮ್ಮ ಸಂಕಲ್ಪ, ಮಾತು, ಕರ್ಮದಿಂದ ಬೇರೆ ಆತ್ಮರನ್ನ ಸಂತುಷ್ಟಗೊಳಿಸಿದಾಗ ಅವರ ಹೃದಯದಿಂದ ಬರೋ ಹಾರೈಕೆಗಳು ನಮ್ಮ ಖಾತೆಯಲ್ಲಿ ಆಶೀರ್ವಾದವಾಗಿ ಜಮಾಗುತ್ತೆ.
ವಾವ್!
ಇದರಲ್ಲಿ ಸ್ವಯಂ ಕೂಡ ಸಂತುಷ್ಟವಾಗಿರ್ಬೇಕು. ಆಮೇಲೆ ಮೂರನೆಯದು ಪುಣ್ಯದ ಖಾತೆ. ನಿಸ್ವಾರ್ಥ ಭಾವನೆಯಿಂದ, ಯಾವುದೇ ಅಪೇಕ್ಷೆ ಇಲ್ಲದೆ ಬೇಹದ್ದಿನ ವೃತ್ತಿಯಿಂದ ಮಾಡೋ ಸೇವೆಯಿಂದ ಈ ಖಾತೆ ತುಂಬುತ್ತೆ.
ಓಕೆ, ಹಾಗಾದ್ರೆ ನಮ್ಮ ಪ್ರಯತ್ನ, ನಮ್ಮ ಸಂಬಂಧಗಳು ಮತ್ತು ನಮ್ಮ ಸೇವೆ, ಈ ಮೂರು ನಮ್ಮ ಆಧ್ಯಾತ್ಮಿಕ ಸಂಪತ್ತನ್ನು ನಿರ್ಧರಿಸುತ್ತೆ. ಆದರೆ ಈ ಮೂರು ಖಾತೆಗಳನ್ನ ಒಂದೇ ಸರಿ ಜಮಾ ಮಾಡೋಕೆ ಬಾಬಾ ಏನಾದರೂ ಸುಲಭ ಉಪಾಯ, ಒಂದು ಮಾಸ್ಟರ್ ಕೀ ಕೊಟ್ಟಿದ್ದಾರಾ?
ಖಂಡಿತ. ಬಾಬಾ ಒಂದು ಅದ್ಭುತವಾದ ಬೀಗದ ಕೈ ಕೊಟ್ಟಿದ್ದಾರೆ. ಅದೇ ಮೂರು ಬಿಂದುಗಳ ಸ್ಮೃತಿ.
ಮೂರು ಬಿಂದುಗಳು.
ಹೌದು. ಮೊದಲನೇದು, ನಾನು ಆತ್ಮ, ಒಂದು ಬಿಂದು, ಶಾಂತ ಸ್ವರೂಪ. ಎರಡನೇದು, ನನ್ನ ತಂದೆ ಪರಮಾತ್ಮ, ಆತನು ಒಂದು ಬಿಂದು ಸ್ವರೂಪ. ಮತ್ತು ಮೂರನೇದು, ಈ ಡ್ರಾಮಾದಲ್ಲಿ ಆಗಿಹೋದ ಪ್ರತಿಯೊಂದು ದೃಶ್ಯವೂ ಒಂದು ಬಿಂದು, ಅಂದ್ರೆ ಫುಲ್ ಸ್ಟಾಪ್. ಅದು ಕಲ್ಯಾಣಕಾರಿ.
ಹ್ಮ್
ಈ ಮೂರು ಬಿಂದುಗಳ ಸ್ಮೃತಿಯಲ್ಲಿ ಸ್ಥಿತರಾಗೋದನ್ನ ಅಭ್ಯಾಸ ಮಾಡಿದ್ರೆ ನಮ್ಮ ಖಜಾನೆಗಳು ಸಹಜವಾಗಿ ಮತ್ತು ವೇಗವಾಗಿ ಜಮಾ ಆಗ್ತಾ ಹೋಗುತ್ತೆ.
ಇದು ಮತ್ತೆ ಮೂಲ ವಿಷಯಕ್ಕೆ ಬಂತು.
ಕಾರಣ ಕೊಡೋದು ಅಂದ್ರೆ ಹಳೆಯ ದೃಷ್ಟಿಗಳಲ್ಲಿ ಸಿಕ್ಕಾಕೊಳ್ಳೋದು, ಬಿಂದು ಇಡೋದು ಅಂದ್ರೆ ನಿವಾರಣೆ ಕಡೆಗೆ ಹೋಗೋದು. ಆದ್ರೆ ಈ ಕಾರಣ ಕೊಡೋ ಸ್ವಭಾವ ಇದೆಯಲ್ಲ, ಅದು ನಮ್ಮ ಆಳವಾದ ಸಂಸ್ಕಾರ ಆಗ್ಬಿಟ್ಟಿರುತ್ತೆ. ಇದನ್ನ ಬುಡ ಸಮೇತ ಕಿತ್ತಾಕೋದು ಹೇಗೆ?
ಅದಕ್ಕೆ ಬಾಬಾ ಅತ್ಯಂತ ಶಕ್ತಿಶಾಲಿ ವಿಧಾನವನ್ನ ತಿಳಿಸಿದ್ದಾರೆ. ಅದೇ ಸ್ವಮಾನದ ಅಭ್ಯಾಸ.
ಸ್ವಮಾನ.
ಹೌದು.
ನಾವು ಯಾರು ಅನ್ನೋದನ್ನ ಮರೆತಾಗಲೆಲ್ಲ ಕಾರಣಗಳು ಹುಟ್ಕೊಳ್ಳುತ್ತೆ. ನಾವು ದೇಹ ಅಂತ ಅಂದ್ಕೊಂಡಾಗ ಅವಮಾನ, ನೋವು, ಸೋಲುಗಳು ನಮ್ಮ ಮೇಲೆ ಪ್ರಭಾವ ಬೀರುತ್ತೆ. ಆಗ ನಾವು ಕಾರಣಗಳನ್ನು ಹುಡ್ಕೋಕೆ ಶುರು ಮಾಡ್ತೀವಿ.
ಹಾಗಾದ್ರೆ ನಾವು ನಮ್ಮ ನಿಜವಾದ ಚಿತ್ರವನ್ನ ಸ್ಮೃತಿಯಲ್ಲಿ ತರಬೇಕು. ಬಾಬಾ ಹೇಳೋ ಆ ಕಿರೀಟ, ಸಿಂಹಾಸನ ಮತ್ತು ತಿಲಕಧಾರಿ ಚಿತ್ರ, ಇದೊಂಡ ಸುಂದರವಾದ ರೂಪಕ.
ಹ್ಮ್.
ಇದನ್ನ ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಸಿಂಹಾಸನ ಅಂದ್ರೆ ಬಾಪ್ ದಾದಾರ ಹೃದಯ ಸಿಂಹಾಸನ. ನಾವು ಅವರ ಪ್ರೀತಿಯ ಮಕ್ಕಳು, ಅವರ ಹೃದಯದಲ್ಲಿ ನಮಗೆ ಸ್ಥಾನವಿದೆ.
ಹ್ಮ್
ಹೃದಯ ಸಿಂಹಾಸನಾಧಿಕಾರಿ.
ಹೌದು.
ಆಮೇಲೆ ಕಿರೀಟ ಅಂದ್ರೆ ಡಬಲ್ ಲೈಟ್ ಕಿರೀಟ. ಒಂದು ಜವಾಬ್ದಾರಿಯ ಪ್ರಕಾಶದ ಕಿರೀಟ, ಇನ್ನೊಂದು ಚಿಂತೆಗಳಿಂದ ಮುಕ್ತವಾದ ಹಗುರತೆಯ ಕಿರೀಟ.
ಲೈಟ್.
ಹೌದು, ಎಲ್ಲ ಭಾರವನ್ನ ತಂದೆಗೆ ಕೊಟ್ಟು ಹಗುರವಾಗಿರೋದು. ಮತ್ತು ತಿಲಕ ಅಂದ್ರೆ ಆತ್ಮಸ್ಮೃತಿಯ, ತಂದೆಯ ನೆನಪಿನ ವಿಜಯೀ ತಿಲಕ. ನಾನು ಯಾರು ಅಂತ ಪ್ರಶ್ನೆ ಬಂದಾಗೆಲ್ಲ ಈ ಚಿತ್ರವನ್ನ ಮನಸ್ಸಿನಲ್ಲಿ ತರಬೇಕು.
ಹ್ಮ್
ನಾನು ಹೃದಯ ಸಿಂಹಾಸನಾಧಿಕಾರಿ, ಡಬಲ್ ಲೈಟ್ ಕಿರೀಟಧಾರಿ, ವಿಜಯೀ ತಿಲಕಧಾರಿ ಆತ್ಮ. ವಾಹ್! ಈ ಸ್ವಮಾನದ ನಶೆಯಲ್ಲಿ ಸ್ಥಿತರಾದರೆ ಸಮಯ ಇರ್ಲಿಲ್ಲ ಅನ್ನೋ ಕಾರಣ ಹುಟ್ಟೋದೇ ಇಲ್ಲ. ಯಾಕೆಂದ್ರೆ ನಾನು ಕಾಲಜಯಿ ಆತ್ಮ. ಅವರು ಹೀಗಂದ್ರು ಅನ್ನೋ ಕಾರಣ ಬರೋದಿಲ್ಲ, ಯಾಕೆಂದ್ರೆ ನಾನು ವಿಶ್ವ ಕಲ್ಯಾಣಕಾರಿ ಆತ್ಮ. ಇದು ಕಾರಣಗಳನ್ನ ನಿವಾರಿಸೋ ನೇರವಾದ ಮಾರ್ಗ.
ಹೌದು. ಇದನ್ನ ಬಾಬಾ ನಿಜವಾದ ಹೋಳಿ ಅಂತ ಕರ್ದಿದ್ದಾರೆ.
ಹೋಳಿ.
ಹೋಳಿ ಅಂದ್ರೆ ಆಗಿ ಹೋಯಿತು, ಪಾಸ್ಟ್ is past. ಹಳೆಯ ಬಲಹೀನ ಸಂಸ್ಕಾರಗಳನ್ನ, ಕಾರಣ ಕೊಡೋ ಅಭ್ಯಾಸವನ್ನ ಜ್ಞಾನದ ಅಗ್ನಿಯಲ್ಲಿ ಸುಟ್ಹಾಕೋದು ಮತ್ತು ಅದರ ಬದಲು ತಂದೆಯ ಸ್ನೇಹದ, ಅವರ ಗುಣಗಳ ಮತ್ತು ಶಕ್ತಿಗಳ ರಂಗನ್ನ ನಮ್ಮ ಜೀವನದಲ್ಲಿ ತುಂಬಿಸ್ಕೊಳ್ಳೋದು. ಇದೇ ನಿಜವಾದ ಸದಾಕಾಲದ ಹೋಳಿಯನ್ನ ಆಚರಿಸೋದು.
ಎಷ್ಟು ಸುಂದರವಾದ ವಿವರಣೆ. ಈಗ ಮುರಳಿಯಲ್ಲಿರುವ ಬಾಬ್ದಾದಾರವರ ಮಧುರವಾದ ಯಾದ್ಪ್ಯಾರನ್ನು ಕೇಳೋಣ. ನಾಲ್ಕೂ ಕಡೆಯ ಶ್ರೇಷ್ಠ, ವಿಶೇಷ ಹೋಲಿ ಹಾಗೂ ಅತ್ಯುತ್ತಮ ಮಕ್ಕಳಿಗೆ ಸದಾ ಸ್ವಯಂನನ್ನು ತಂದೆಯ ಸಮಾನ ಸರ್ವಶಕ್ತಿಗಳಿಂದ ಸಂಪನ್ನ ಸರ್ವಶಕ್ತಿವಾನ ಅನುಭವ ಮಾಡುವವರು, ಸದಾ ಪ್ರತಿಯೊಂದು ಬಲಹೀನತೆಗಳಿಂದ ಮುಕ್ತರಾಗಿ ಅನ್ಯ ಆತ್ಮರಿಗೂ ಮುಕ್ತಿ ಕೊಡಿಸುವವರು ಮುಕ್ತಿದಾತ ಮಕ್ಕಳಿಗೆ ಸದಾ ಅಮರಭವ ವರದಾನದ ಅನುಭವ ಸ್ವರೂಪ ಇರುವಂತಹ ಇಂಥ ನಾಲ್ಕೂ ಕಡೆಯ ಎದುರಿಗೆ ಕುಳಿತಿರ್ಬೋದು ಅಥವಾ ದೂರ ಕುಳಿತು ಸ್ನೇಹದಲ್ಲಿ ಸಮಾವೇಶ ಆಗಿರುವ ಮಕ್ಕಳಿಗೆ ನೆನಪು, ಪ್ರೀತಿ ಹಾಗೂ ತಮ್ಮ ಹುಮ್ಮಸ್ಸು, ಉತ್ಸಾಹ, ಪುರುಷಾರ್ಥದ ಸಮಾಚಾರ ಹಾಗೂ ಹೃದಯದ ಪದಮಾಪದಂ ಗುಣನೆನಪು ಸ್ವೀಕರಿಸಬೇಕು ಹಾಗೂ ಎಲ್ಲ ರಾಜಯೋಗಿಯಿಂದ ರಾಜ್ಯ ಅಧಿಕಾರಿ ಮಕ್ಕಳಿಗೆ ನಮಸ್ತೆ.
ಇಂದಿನ ವರದಾನ ನಮ್ಮ ಅಧಿಕಾರವನ್ನ ನೆನಪಿಸುತ್ತೆ.
ವರದಾನ: ಸರ್ವಶಕ್ತಿಯ ಅಧಿಕಾರದ ಆಧಾರದ ಮೇಲೆ ಆತ್ಮರನ್ನು ಶ್ರೀಮಂತರನ್ನಾಗಿ ಮಾಡುವಂಥ ಪುಣ್ಯ ಆತ್ಮಭವ. ವಿವರಣೆ: ಹೇಗೆ ದಾನಪುಣ್ಯದ ಶಕ್ತಿ ಉಳ್ಳವರು ಸಮರ್ಥ ರಾಜರಗಳಲ್ಲಿ ಅಧಿಕಾರದಲ್ಲಿ ಪೂರ್ತಿ ಬಲಿಷ್ಠರಾಗಿದ್ರು. ಆ ಶಕ್ತಿಯ ಆಧಾರದಿಂದ ಅವರಿಗೆ ಇಷ್ಟ ಬಂದಂತೆ ಯಾರನ್ನೂ ಏನು ಬೇಕಾದರೂ ಮಾಡ್ತಿದ್ರು. ಅದೇ ರೀತಿ ತಾವು ಮಹಾದಾನಿ ಪುಣ್ಯಾತ್ಮರಿಗೆ ನೇರವಾಗಿ ತಂದೆಯ ಮುಖಾಂತರ ಪ್ರಕೃತಿಜೀತ್ ಮಾಯಾಜೀತ್ನ ವಿಶೇಷ ಅಧಿಕಾರ ದೊರಕಿದೆ. ತಾವು ತಮ್ಮ ಶುದ್ಧ ಸಂಕಲ್ಪದ ಆಧಾರದಿಂದ ಯಾವುದೇ ಆತ್ಮದ ಸಂಬಂಧವನ್ನ ತಂದೆಯೊಂದಿಗೆ ಜೋಡಿಸಿ ಅವರನ್ನ ಮಾಲಾಮಾಲ್ ಮಾಡಲು ಸಾಧ್ಯ. ಕೇವಲ ಈ ಅಧಿಕಾರವನ್ನ ಯಥಾರ್ಥ ರೀತಿ ಉಪಯೋಗಿಸಿ.
ವಾವ್! ಈ ವರದಾನದಲ್ಲಿ ಶುದ್ಧ ಸಂಕಲ್ಪದ ಆಧಾರ ಅನ್ನೋ ಮಾತು ಬಹಳ ಗಮನಾರ್ಹ. ಅಂದ್ರೆ ಬೇರೆಯವರಿಗೆ ಸಹಾಯ ಮಾಡೋಕ್ಕೆ ನಮ್ಮತ್ರ ಹಣ, ವಸ್ತು ಅಥವಾ ಸಮಯ ಇರಲೇಬೇಕು ಅಂತೇನಿಲ್ಲ.
ಇಲ್ಲ.
ನಮ್ಮ ಶುದ್ಧ, ಶಕ್ತಿಶಾಲಿ ಸಂಕಲ್ಪದಿಂದಲೇ ನಾವು ಯಾವುದೇ ಆತ್ಮದ ಸಂಬಂಧವನ್ನ ತಂದೆಯೊಂದಿಗೆ ಜೋಡಿಸಿ ಅವರನ್ನ ಮಾಲಾಮಾಲ್ ಮಾಡ್ಬೋದು. ಅಂದ್ರೆ ಆಧ್ಯಾತ್ಮಿಕವಾಗಿ ಶ್ರೀಮಂತರನ್ನಾಗಿ ಮಾಡ್ಬೋದು. ಇದು ಎಷ್ಟು ದೊಡ್ಡ ಅಧಿಕಾರ!
ಹೌದು, ಇದು ಸಾಮಾನ್ಯ ಅಧಿಕಾರ ಅಲ್ಲ. ಪ್ರಕೃತಿಯನ್ನ ಮತ್ತು ಮಾಯೆಯನ್ನ ಗೆಲ್ಲೋ ಅಧಿಕಾರ ನಮಗೆ ಸಿಕ್ಕಿದೆ. ನಮ್ಮ ಒಂದೊಂದು ಸಂಕಲ್ಪಕ್ಕೂ ಜಗತ್ತನ್ನ ಬದ್ಲಾಯಿಸೋ ಶಕ್ತಿ ಇದೆ. ಉದಾಹರಣೆಗೆ, ಯಾರಾದ್ರೂ ದುಃಖದಲ್ಲಿದ್ರ ಅವರಿಗಾಗಿ ಒಂದು ಶುಭ ಸಂಕಲ್ಪ ಮಾಡೋದು.
ಹ್ಮ್.
ಈ ಆತ್ಮಕ್ಕೆ ತಂದೆಯ ಶಕ್ತಿ ಸಿಗ್ಲಿ, ಇವರು ಶಾಂತ ಸ್ವರೂಪದ ಅನುಭವ ಮಾಡ್ಲಿ ಅಂತ ಮನಸ್ಸಿನಲ್ಲೇ ಹಾರೈಸೋದೇ ಅವರನ್ನ ಮಾಲಾಮಾಲ್ ಮಾಡೋ ಸೇವೆ.
ನಾವು ಈ ಅಧಿಕಾರವನ್ನ ಎಷ್ಟು ಜವಾಬ್ದಾರಿಯಿಂದ ಬಳಸ್ತಾ ಇದ್ದೀವಿ ಅಂತ ಪರೀಕ್ಷಿಸ್ಕೋಬೇಕು.
ಖಂಡಿತ.
ಇಂದಿನ ಸ್ಲೋಗನ್ ಕೂಡ ಇದೇ ಸಂಪನ್ನ ಸ್ಥಿತಿಯ ಬಗ್ಗೆ ಮಾತಾಡುತ್ತೆ. ಯಾವಾಗ ನೀವು ಸಂಪೂರ್ಣತೆಯ ಅಭಿನಂದನೆಗಳನ್ನು ಆಚರಿಸುವಿರಿ, ಆಗ ಪ್ರಕೃತಿ, ಸಮಯ ಮತ್ತು ಮಾಯೆ ನಿಮ್ಮಿಂದ ಬೀಳ್ಕೊಡುಗೆ ತೆಗೆದುಕೊಳ್ಳುತ್ತದೆ. ಇದರ ಅರ್ಥವೇನು?
ಇದರ ಆಳವಾದ ಅರ್ಥ ಏನಂದ್ರೆ, ನಾವು ಮಾಯೆಯ ಜೊತೆ ಹೋರಾಡ್ತಾ ಕೂರ್ಬಾರ್ದು.
ಓಕೆ.
ನಾವು ನಮ್ಮ ಸಂಪೂರ್ಣ ಪರಿಪೂರ್ಣ ಫರಿಷ್ಠ ಸ್ವರೂಪವನ್ನ ಸ್ಮೃತಿ ಮಾಡೋದ್ರಲ್ಲಿ ಮಗ್ನರಾಗ್ಬೇಕು. ಯಾವಾಗ ನಾವು ನಮ್ಮ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತರಾಗಿ ಆ ಸಂಪೂರ್ಣತೆಯ ಸಂಭ್ರಮವನ್ನ ಆಚರಿಸ್ತೀವೋ, ಆಗ ಮಾಯೆಗೆ ಅಲ್ಲಿ ಪ್ರವೇಶವೇ ಇರೋದಿಲ್ಲ.
ಬೆಳಕು ಬಂದರೆ ಕತ್ಲೆ ತಾನಾಗೆ ಹೋದಾಗೆ.
ಹೌದು, ಅದು ತಾನಾಗಿಯೇ ನಮ್ಗೆ ವಿದಾಯ ಹೇಳಿ ಹೊರಟೋಗುತ್ತೆ.
ಮತ್ತು ಕೊನೆಯದಾಗಿ ಅವ್ಯಕ್ತ ಸೂಚನೆ. ಇದು ಅತ್ಯಂತ ಪ್ರಾಯೋಗಿಕವಾಗಿದೆ. ಕರ್ಮದಲ್ಲಿ ಬಹಳ ಬ್ಯುಸಿಯಾಗಿದ್ದಾಗ ಫುಲ್ ಸ್ಟಾಪ್ ಹಾಕೋ ಅಭ್ಯಾಸ.
ಇದೇಕೆ ಇಷ್ಟು ಮುಖ್ಯ?
ಯಾಕಂದ್ರೆ ಇದೇ ಕರ್ಮಾತೀತ ಸ್ಥಿತಿಯ ಅಭ್ಯಾಸ. ನಮ್ಮ ಅಂತಿಮ ಗುರಿ ಕರ್ಮ ಬಂಧನಗಳಿಂದ ಮುಕ್ತರಾಗೋದು. ದಿನವಿಡೀ ನಾವು ಅನೇಕ ಕರ್ಮಗಳನ್ನ ಮಾಡ್ತೀವಿ. ಆ ಕರ್ಮಗಳ ಮಧ್ಯೆ ಒಂದು ಸೆಕೆಂಡ್ ಬ್ರೇಕ್ ತಗೊಂಡು ಎಲ್ಲಾ ಸಂಕಲ್ಪಗಳನ್ನ ನಿಲ್ಲಿಸಿ ನಾನು ಮತ್ತು ನನ್ನ ಬಾಬಾ ಅನ್ನೋ ಸ್ಮೃತಿಯಲ್ಲಿ ಸ್ಥಿತರಾಗೋದು.
ವಿಸ್ತಾರದಿಂದ ಸಾರಕ್ಕೆ ಬರೋದು.
ಹೌದು, ಈ ಒಂದು ಸೆಕೆಂಡಿನ ಅಭ್ಯಾಸವೇ ನಮ್ಮನ್ನ ಅಂತಿಮ ಪರೀಕ್ಷೆಯಲ್ಲಿ ಪಾಸು ಮಾಡಿಸುತ್ತೆ ಅಂತ ಬಾಬಾ ಹೇಳ್ತಾರೆ. ಇದು ನಮ್ಮ ಮನಸ್ಸಿನ ಮೇಲೆ ಕಂಟ್ರೋಲ್ ತರುತ್ತೆ, ನಮ್ಮನ್ನ ಕರ್ಮದ ಪ್ರಭಾವದಿಂದ ಅಲಿಪ್ತರನ್ನಾಗಿ ಮಾಡುತ್ತೆ.
ಇಂದಿನ ಮಂಥನದಿಂದ ಕಾರಣಗಳನ್ನ ಬಿಟ್ಟು ನಿವಾರಣೆಯನ್ನ ಅಳವಡಿಸಿಕೊಳ್ಳೋಕೆ, ನಮ್ಮ ಆಧ್ಯಾತ್ಮಿಕ ಖಾತೆಗಳನ್ನು ತುಂಬಿಸಿಕೊಳ್ಳೋಕೆ ಮತ್ತು ಸ್ವಮಾನದಲ್ಲಿ ಸ್ಥಿತರಾಗಿ ಮಾಸ್ಟರ್ ಮುಕ್ತಿದಾತರಾಗೋಕೆ ಒಂದು ಸ್ಪಷ್ಟ ದಾರಿ ಸಿಕ್ಕ ಹಾಗಾಗಿದೆ. ಈ ಮುರಳಿಯ ವಿಚಾರಗಳಿಂದ ನಮಗೆಲ್ಲರಿಗೂ ತಂದೆಯ ಶಕ್ತಿ ದೊರೆತಿರಲಿ. ಈಗ ಸ್ವಮಾನದ ಅಭ್ಯಾಸ ಮಾಡೋಣ. ಎಂಟು ಸ್ವಮಾನಗಳು ಇಲ್ಲಿವೆ.
ನಾನು ಸರ್ವ ಖಜಾನೆಗಳ ಮಾಲೀಕನಾಗಿದ್ದೇನೆ.
ನಾನು ಸದಾ ನಿಶ್ಚಿಂತ ಚಕ್ರವರ್ತಿಯಾಗಿದ್ದೇನೆ.
ನಾನು ಮಾಸ್ಟರ್ ಮುಕ್ತಿದಾತನಾಗಿದ್ದೇನೆ.
ನಾನು ಸ್ವರಾಜ್ಯ ಅಧಿಕಾರಿಯಾಗಿದ್ದೇನೆ.
ನಾನು ಬಾಪ್ದಾದಾರ ಹೃದಯ ಸಿಂಹಾಸನಧಾರಿಯಾಗಿದ್ದೇನೆ.
ನಾನು ಡಬಲ್ ಲೈಟ್ ಕಿರೀಟಧಾರಿಯಾಗಿದ್ದೇನೆ.
ನಾನು ಬಾಪ್ದಾದಾರ ವಿಜಯಮಾಲೆಯ ಮಣಿಯಾಗಿದ್ದೇನೆ.
ನಾನು ಶ್ರೇಷ್ಠ ಪುಣ್ಯಾತ್ಮನಾಗಿದ್ದೇನೆ. ಅಣ್ಣಂದಿರೇ, ಅಕ್ಕಂದಿರೇ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ.
ಬಾಬಾರವರು ಕೊಟ್ಟಿರುವ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗೋಣ. ಬಾಬಾ ಕಲಿಸಿದ ಒಂದು ಸೆಕೆಂಡಿನ ಫುಲ್ ಸ್ಟಾಪ್ ಡ್ರಿಲ್ ಮಾಡೋಣ ಮತ್ತು ಯಾವಾಗಲೂ ಅಂತಿಮ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಸದಾ ಸಿದ್ಧರಾಗಿರೋಣ.
ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸ್ತೇವೆ.
ಒಳ್ಳೆಯದು. ಓಂ ಶಾಂತಿ.
ನಾನು ನಿಶ್ಚಿಂತ ಚಕ್ರವರ್ತಿಯಾಗಿದ್ದೇನೆ. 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 ನಾನು ನಿಶ್ಚಿಂತ ಚಕ್ರವರ್ತಿಯಾಗಿದ್ದೇನೆ.